ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಆರಂಭವಾಗಲಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಶಾಸಕರಾದಂತಹ ಬಸನಗೌಡ ಪಾಟೀಲ್ Yatnal ಅವರು ಯಾವ ರೀತಿಯಾಗಿ ಸದನದಲ್ಲಿ ಗುಡುಗಲಿದ್ದಾರೆ, ಯಾವೆಲ್ಲ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಲಿದೆ ಅನ್ನುವಂಥದ್ದನ್ನು ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಸರ್, ನಾಳೆಯಿಂದ ಬೆಳಗಾವಿಯಲ್ಲಿ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ, ಯಾವೆಲ್ಲ ವಿಚಾರದ ಸಲುವಾಗಿ ಈ ಸರಿ ಬೆಳಕು ಚೆಲ್ಲಬೇಕು?
ನೋಡಿ, ಈ ಸಲ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಏನಾಗಿದೆ ಅಂದರೆ, ಪ್ರತಿ ಬೆಳಗಾವಿ ಅಧಿವೇಶನದಲ್ಲಿ ಕೊನೆ ದಿವಸ ಎರಡು ಇಡೋದ್ರಿಂದ ಶಾಸಕರು ಭಾಳ ಅಟೆಂಡೆನ್ಸ್ ಇರುವುದಿಲ್ಲ, ಯಾವುದೇ ಚರ್ಚೆ ಆಗೋದಿಲ್ಲ. ನಾನು ನಿನ್ನೆ ವಿಧಾನಸಭಾಧ್ಯಕ್ಷರು ಹೋದ ಸಲನೂ ನಾನು ಎದ್ದಿತ್ತು ಹೇಳಿದ್ದೆ, ಆದರೂ ಅವಾಗೂ ಕೊನೆಗೇನೆ ಮಾತು ಬಂತು. ಆದರೆ ನಾಳೆ ಅಧಿವೇಶನ ಪ್ರಾರಂಭ ಆದ ತಕ್ಷಣ ನಾವು ಒತ್ತಾಯ ಮಾಡೋದೇನೆಂದರೆ, ನೀರಾವರಿ ಯೋಜನೆಗಳು ಏನು ಉತ್ತರ ಕರ್ನಾಟಕದಲ್ಲಿ ಆಗಬೇಕಾಗಿದೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆಯನ್ನು ನಾಳೆಯಿಂದಲೇ ತಗೋರಿತ್ತೇಳಿ ನಾವು ಒತ್ತಾಯ ಮಾಡ್ತೀವಿ ಒಂದು. ಮತ್ತು ಇತ್ತೀಚೆಗೆ ನಡೆದಂಥ ಈ ಎಲ್ಲ ಶಿಶು ಮರಣ ಮತ್ತು ಭ್ರಷ್ಟಾಚಾರ ಮತ್ತು ಅನೇಕ ವಾಲ್ಮೀಕಿ ಹಗರಣ, ಇವತ್ತು SCP TSP ಹಣ ಇವತ್ತು ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ದಾರೆ. ಈ ರೀತಿ ಅನೇಕ ಪ್ರಮುಖ ಸಮಸ್ಯೆಗಳು ಅದಾವೆ. ಅದರ ಬಗ್ಗೆ ನಾವು ವಿಶೇಷವಾಗಿ ಈ ಒಂದು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕಂತ ಮಾಡಿದ್ದೀವಿ.
ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಆರಂಭವಾಗಲಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಶಾಸಕರಾದಂತಹ ಬಸನಗೌಡ ಪಾಟೀಲ್ Yatnal ಅವರು ಯಾವ ರೀತಿಯಾಗಿ ಸದನದಲ್ಲಿ ಗುಡುಗಲಿದ್ದಾರೆ, ಯಾವೆಲ್ಲ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಲಿದೆ ಅನ್ನುವಂಥದ್ದನ್ನು ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಸರ್, ನಾಳೆಯಿಂದ ಬೆಳಗಾವಿಯಲ್ಲಿ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ, ಯಾವೆಲ್ಲ ವಿಚಾರದ ಸಲುವಾಗಿ ಈ ಸರಿ ಬೆಳಕು ಚೆಲ್ಲಬೇಕು?
ನೋಡಿ, ಈ ಸಲ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಏನಾಗಿದೆ ಅಂದರೆ, ಪ್ರತಿ ಬೆಳಗಾವಿ ಅಧಿವೇಶನದಲ್ಲಿ ಕೊನೆ ದಿವಸ ಎರಡು ಇಡೋದ್ರಿಂದ ಶಾಸಕರು ಭಾಳ ಅಟೆಂಡೆನ್ಸ್ ಇರುವುದಿಲ್ಲ, ಯಾವುದೇ ಚರ್ಚೆ ಆಗೋದಿಲ್ಲ. ನಾನು ನಿನ್ನೆ ವಿಧಾನಸಭಾಧ್ಯಕ್ಷರು ಹೋದ ಸಲನೂ ನಾನು ಎದ್ದಿತ್ತು ಹೇಳಿದ್ದೆ, ಆದರೂ ಅವಾಗೂ ಕೊನೆಗೇನೆ ಮಾತು ಬಂತು. ಆದರೆ ನಾಳೆ ಅಧಿವೇಶನ ಪ್ರಾರಂಭ ಆದ ತಕ್ಷಣ ನಾವು ಒತ್ತಾಯ ಮಾಡೋದೇನೆಂದರೆ, ನೀರಾವರಿ ಯೋಜನೆಗಳು ಏನು ಉತ್ತರ ಕರ್ನಾಟಕದಲ್ಲಿ ಆಗಬೇಕಾಗಿದೆ. ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆಯನ್ನು ನಾಳೆಯಿಂದಲೇ ತಗೋರಿತ್ತೇಳಿ ನಾವು ಒತ್ತಾಯ ಮಾಡ್ತೀವಿ ಒಂದು. ಮತ್ತು ಇತ್ತೀಚೆಗೆ ನಡೆದಂಥ ಈ ಎಲ್ಲ ಶಿಶು ಮರಣ ಮತ್ತು ಭ್ರಷ್ಟಾಚಾರ ಮತ್ತು ಅನೇಕ ವಾಲ್ಮೀಕಿ ಹಗರಣ, ಇವತ್ತು SCP TSP ಹಣ ಇವತ್ತು ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ದಾರೆ. ಈ ರೀತಿ ಅನೇಕ ಪ್ರಮುಖ ಸಮಸ್ಯೆಗಳು ಅದಾವೆ. ಅದರ ಬಗ್ಗೆ ನಾವು ವಿಶೇಷವಾಗಿ ಈ ಒಂದು ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕಂತ ಮಾಡಿದ್ದೀವಿ.